Hi friends, ಎಲ್ಲರಿಗೂ ಇಡೀ ಕರ್ನಾಟಕ ಜನತೆಗೂ ಹ್ಯಾಪಿ ರಿಪಬ್ಲಿಕ್ ಡೇ ರೀಪ. ಇವತ್ತು ನೋಡ್ರಿ ಎಲ್ಲ ಕಡೆನೂ ಎಲ್ಲ ಶಾಲೆ ಒಳಗೂ ಹಬ್ಬನ ಹಬ್ಬ ರೀ ಇವತ್ತು. ಅಷ್ಟು ಖುಷಿ ಆಗ್ತೈತ್ರಿ ಇವತ್ತು. ಮಕ್ಕಳು ನೋಡಿ ಎಲ್ಲ ಬೆಳಗ್ಗೆ ಬೆಳಗ್ಗೆ ಎದ್ದು ರೆಡಿಯಾಗಿ, ನಮ್ಮ ವರ್ಷನೂ ಬೆಳಗ್ಗೆ ಇವತ್ತು ಜಲ್ದಿನ ಹೋಗ್ಯಾಡ್ರಿ. 6:30 ಅಂತ ಹೇಳಿದ್ರೆ ಹೋಗ್ಬೇಕಮ್ಮ ನಾವ ಎಲ್ಲ ಇದು ಮಾಡ್ಬೇಕಲ್ಲ ಅಲ್ಲಿ ಅಂತ ಹೇಳಂದು ನಮ್ಮ ಅಂತಂದು ಆಕಿ ಬೆಳಗ್ಗೆ ಎದ್ದ ತಕ್ಷಣ ನೀರು ಇಟ್ಟಿದ್ದೆ ರೀ, ತಲೆ ಬಾಚಿದೆ, ಎಲ್ಲ ರೆಡಿಯಾಗಿ ಹೋದ್ರಿ ಆಕಿ. ಎಲ್ಲರಿಗೂ ಒಂದು ಖುಷಿ ತರುವಂಥ ಹಬ್ಬ ರೀ ಇದನ್ನು. ಇಲ್ಲಿ ಬಾಂಡೆ ಭಾಳದ್ರಿ, ಬಾಂಡೆ ತೊಳೆಯೋಣ. ಆರಿಪ ಎದ್ರಿ, ಎದ್ದು ಹಾಸಿಗೆ ತೆಗಿಯಾಕತ್ತಾಳ್ರಿ. ಎದ್ದು ಚಾ ಕಿಂಡ್ರಿ, ನಾನು ಬಾಂಡೆ ತಿಕ್ಕೊಂಡು ಹೋಗಿ ಚಾ ಕುಡಿತೀನಿ ರೀ ಇವತ್ತು. ಜಲ್ದಿ ಚಾ ಕುಡಿಯಲ್ಲ. ಇವಾಗ ನೋಡ್ರಿಪ್ಪ ನಾವು ತಾಜ್ನಗರ್ಗೆ ಹೋಗಕತ್ತೀವಿ ರೀ. ಒಂದು ಸ್ವಲ್ಪ ಅಲ್ಲಿ ಕೆಲಸ ಐತ್ರಿ, ಹಾಗಾಗಿ ಹೋಗಿ ಬಂದ್ರಾತಂತಂದು ಹೊಂಟೀವಿ ರೀ. ಆರಿಪ ಹೇಳ, ಬುರ್ಕಾ ಕೇಳ ಹೋಗಂಬ. ಬಂದಿರಿ ನಾವು ತಾಜ್ನಗರ್. ಹಾಯ್, ನಮ್ಮ ಅಪ್ಪರು ಏನು ಮಾಡತ್ತಾರ ನೋಡಣ್ರಿ. ನಮ್ಮ ಅಪ್ಪನ ಕೆಲಸ ಸ್ಟಾರ್ಟ್ ಆಗೈತ್ರಿ. ಕೊಬ್ಬರಿ ಉಂಡೆ ತಿನ್ನನ್ರಿ. ಕೊಬ್ಬರಿ ನೀವು ಮಾಡ್ರಿನ?
ನಾ ಮಾಡೇನು ನೋಡ.
ನೀವು ಮಾಡಿಲ್ಲ ಇವನ ಅಪ್ಪ.
ಯಾಕೆ ಬರಂಗಿಲ್ಲ ಮಾಡಕ್?
ಅಲ್ಲ ಬರ್ತಾವು ಮಾಡ್ರಕ್ಕಿಲ್ಲ ಅಂತ ನೀವು ಇದು ಅಂತಂದ್ರೆ ಆಗಂಗಿಲ್ಲ ನಿಮ್ಗೆ. ಹೋಗ ಯವ್ವ ಅವ್ನು ಯಾರು ಮಾಡ್ಕೊಂತ ಕುಂತಾರಂತೀರಿ.
ಹಂಗೆ ಎಲ್ಲ ಶೇಂಗಾ ಉಂಡೆ ಕಟ್ತೇನೆ, ಅಲ್ಲೇ ಬುಂದೆ ಉಂಡೆ ಕಟ್ತೇನೆ.
ಮೊದಲು ಇತ್ತು ಮಾಡ್ತಿದ್ರಿ. ಹೌದು, ನಮ್ಮ ಬಾಬಾ ಅನ್ರಿ ಇನ್ನೂ ಹ್ಞೂ ಅಂತೀನಿ ನಾನು.
ಯಾರಿಗೆ? ನಿಮ್ಮ ಬಾಬಾ ತಿಕ್ಕಿ ಒಂದ್ ಬಿಟ್ಟು ಏನು ಬರಲ್ಲ ಅವ್ರು.
ನಮ್ಮ ಬಾಬಾ ಕಟ್ರ.
ಕೇಳ್ಬೇಕದವ್ರು.
ಎಲ್ಲ ಮಾಡ್ತಾರೆ ಅವರು, ಎಲ್ಲ ಮಾಡ್ತಾರೆ ನಮ್ಮ ಬಾಬಾ.
ಆ ಕೇಳಿ ನೋಡ್ಬೇಕದ.
ಯಾರು ನೀವೇ ಮಾಡಿದ ಕರ್ನ?
ಹ್ಮ್.
ಚಲೋ ನೋಡಪ್ಪ.
ಒಮ್ಮೆ ನಮ್ಮ ಅಕ್ಕ ಮಾಡಿದ್ಲು.
ಅವನ್ ತಿಂದಿದ್ದೆ ನಾನು, ಜರ ಕೊಟ್ಟಿದ್ಲು, ಅವನ್ ತಿಂದಿದ್ದೆ.
ಇವ ನಾ ಮಾಡೇನು ನೋಡು.
ಚಲೋ ನೋಡಪ್ಪ, ಮಸ್ತ್ ಅಯ್ಯೋ.
ಹಾಂ, ಇವಾಗ
ಮಾಡೋನ್ ತಗೋರಿ ಮುಂದೆ ಮುಂದೆ ಮಾಡೋಂತಂತ್ರಿ, ಹೌದಿಲ್ಲ?
ಮಾಡ್ರವ ಯಾರು?
ಇದೇ ಥರ ಮಾಡೋಂತ ಚಲೋ ಅಯ್ಯೋ. ಯಾರು ಬಂದ್ರಿ ಇಲ್ಲಿ? ಅಯ್ಯೋ ಗಿಡ್ಡು ಅಮ್ಮ ಏನ್ ಮಾಡಾತ?
ಅಮ್ಮ ಹೋಗಿ.
अम्मी, मैं घर में बैठी।
ಬೇಟಿ.
आराम नहीं करते।
ಆರಾಮ್ ನೈ ಕ್ಯಾ ಕೈ ಕೋ
सोई हूँ मैं।
ಹೋಯ್ ಹಾಯ್. ಇವ್ರೇನ್ ಜಗಳ ಮಾಡಕತ್ತಾರ ಸೋನಾರ? ಏ ಪಾಪ ಹಿಡ್ದೈತ್ ಬಿಡಮ್ಮ, ಪಾಪ ಹಿಡ್ಕೊಂಡೈತಿ. ಕ್ಯಾಜಿ ಗಿಡ್ಡು ಅಮ್ಮ ಅಮ್ಮಿ ಕಾಯ್ ಕಾಯ್ ऊपर है क्या?
ऊपर है बोले। टाटा कर, टाटा कर, टाटा कर ऊपर, टाटा कर, जल्दी टाटा कर, टाटा टाटा कर।
हाय बोल मा, हाय हाय बोल गुंडा एक हाय बोल सोना. ಅಯ್ಯೋ ನೋಡಲ್ಲಿ ಹಾಯ್ ಬೋಲಮ್ಮಿ, ತೂ ಬೋಲ.
तू बोल बा, हाय बोल, हाय।
<laughs> ಅಮ್ಮ ಏನ್ ಮಾಡತ್ತಾರಪ್ಪ? ಇಲ್ಲ ಮತ್ತು ನಮ್ಮ ಅಪ್ಪರ ಮನೆ ಬಂದ್ರಿ, ಅಪ್ಪ ಮನೆ ಅಂತ ಈ ಮನೆಗೆ ರೀ. ಇವ್ರನ್ನೆಲ್ಲ ಒರ್ಸಾಕತ್ತಾರಿಪ್ಪ.
ಎಲ್ಲ ವರ್ಷ ಚಲೋ ಐತ್ ಬಿಡ್ರಿ ನಿಮ್ದು.
ಚಲೋ ಐತಲ್ರಿ.
ಹಾಂ, ಮಸ್ತ್ ಐತ್ರಿ.
ಇದು ಇದ್ರಾಗ ಕಾಣ್ತೈತಿ ತೋರ್ಸಾಕ.
ಹ್ಞೂ, ನಮ್ದು ಇಂಥದ್ದಿಲ್ಲ ನೋಡ್ರಿ ಅದು.
ಕೂತ್ಗೆ ತೋರ್ಸಾಕ ಬರಂಗಿಲ್ಲ ನಮಗೂ.
ಏನು ಕುಂತ ವರ್ಷ ಈ ಥರ ಕುಂತ ವರ್ಷ ಜಮಾನ ಹೋತ್ರಿ ಈಗ ಅದು. ಕುಂತ ಕಸ ಹೊಡ್ಯೋದು, ಕುಂತ ನೆಲ ಒರ್ಸೋದು, ಕುಂತ ಅಡ್ಗೆ ಮಾಡೋದು
ಹೋತನ್ರಿ.
ಹೋತ್ರಿ ಅದು. ಏನಿದ್ರಿ ಎಲ್ಲ ನೀವು ತೊಗೊಂಡ ಈಗ. ಪಪ್ಪಾಜಿಯರ್ ಅದಾರನ್ರಿ ಇವತ್ತು?
ಅದಾರ.
ಡ್ಯೂಟಿ ಇಲ್ಲನ್ರಿ ಅವ್ರದ್ದು. ಹ್ಞೂ. ಹಿರಮ್ಮ, ಓ ಹಿರಮ್ಮ, ಹಾಂ, ಯಾರನ್ನ ಕರೆಕತ್ತಿಮ್ಮ?
ಹೇರಮ್ ನೋಡ, ಪಪ್ಪು ಅಂತ ಅದರ್ತಾ.
ಏನು ಮಾಡತ್ತಾರ ಅವರು?
ಪುಪ್ಪು ಪುಪ್ಪು
ಆಮ ಹ್ಞೂ, ಪುಪ್ಪು ಕ್ಯಾ ಕರಿ
ಪುಪ್ಪು ಪುಪ್ಪು
ಬಾಂಡೆ ದೋರಿ. ಸನಾ, ಬಾಂಡ ಯಾಕೆ ತೊಳ್ಯಾಕತ್ತಿಮ್ಮ? ಈಗ ತೊಳಿತಾ ಬಾರ್ಮ, ಕರ್ಯಾಕತ್ತ ಬಾಕಿ.
ಬುಲಮ್ಮ ಪುಪ್ಪು ಪುಪ್ಪು ಬೋಲ
ಎಷ್ಟು ಮಾತಾಡ್ತಾವಳ್ರಿ ಈಕಿ?
ಪುಪ್ಪು. ಹಾ, ಬಾಯಿಲೆ ಅಂತ ಪುಪ್ಪು ಬಾಯಿಲೆ ಅಂತ.
ಹಾಂ, ಏನದು ಜಾತ್ರೆ ತೊಗೊಂಡದ್ದು?
ಇಲ್ಲ, ಎಷ್ಟು ಚಂದ ಅದಾವು.
ಹಾಂ, ಸಣ್ಣ ಪುಪ್ಪಗ ಹಿರಮ್ ಕೊಡ್ಸ ಅಂತ.
ಹೇರಮ್ ಕೊಟ್ಟಾಳಂತ್ರಿ. ಹಾ,
ಹ್ಞೂ, ಮಸ್ತ್ ಅದಾವಲ್ಲ.
100 ರೂಪಾಯಿಗೆ ಹಾಕಿವ.
ಹಾಂ, 100 ರೂಪಾಯಿನ ರೀ.
कहीं को दिलाई है वो तेरे है उसके पास.
देखी सबे
ಅಂತ ಚಂದ ಅದಾವ.
ಚಲೋ ಅದಾವಲ್ರಿ.
ಹ್ಞೂ, ಮಸ್ತ್ ಅದಾವ.
नजमा कितने ले है?
ದೇख ಸಮ್ ದಾಲೆ ದೇಖ ಬರ್ಕೊ ಇದು ಎಷ್ಟು ತುಂಬಾ ತುಂಬತೈತೆ ನೋಡ್ರಿ ಕಿವಿ.
ಹ್ಞೂ,
ले.
ಹೋಗಿ ಬಂದೆ ಯಾಸ್ಮಿನ್ ಶಾಲಿಗೆ?
ಇಲ್ಲ ಸಣ್ಣ ಹಣ್ಣಿಗ
ಇದು ಇತ್ತಲ್ಲಮ್ಮ, ಹೋಗಿ ಬಂದೆ.
ಹೋಗಿ ಹೋಗಿಸ್ತೆ.
ಅದನ್ನ ಕೇಳಿದೆ ನಾನು. ಹಾಂ, ನಮ್ಮ ಅಮ್ಮನ ಡ್ಯಾನ್ಸ್ ನೋಡ್ರಿಪ್ಪ, ಮಸ್ತ್ ಮಾಡಕತ್ತಾಳ.
ಹ್ಮ್. ಹಲೋ
ಅಯ್ಯ, ಇದು ಯಾವ ಡ್ಯಾನ್ಸ್ ರೀ?
ಹಲೋ
ಯಾವ ಡ್ಯಾನ್ಸ್ ಇದು?
ಹಲೋ.
ನಿಮ್ಮ ಟೀಚರ್ ಕಲ್ಸಿದ್ರ? ಹ್ಞೂ, ಮಸ್ತ್ ಐತಿ ಬಿಡುವ.
ಹಾ.
ಏನು ಮಾಡಕತ್ತಿ ಸಾನಿಯಾ?
ಏನಿಲ್ಲ.
ಹಾಂ, ಎಲ್ಲಾರ ಮಸ್ತ್ ಕುತ್ಕೊಂಡ್ಬಿಟ್ರಲ್ಲ ಇವ್ರು. ಎಲ್ಲಾರ್ದು ಶಾಲ್ ರಜೆ ಐತಿ ಇವತ್ತು. ಓ ಬಾ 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 ಬಾ. ನೂರ ಹೋಗಿಲ್ಲ ಕೆಲ್ಸಕ್ಕೆ ನೀನು? ಸುಟ್ಟಿ ಐತೆ ಇವತ್ತು. ಎಲ್ಲರ ಕೈಯಾಗ ಮೊಬೈಲ್ ನೋಡಿರಿ ನೋಡ್ರಿ, ಒಬ್ಬರ ಗೋಣ್ ಮ್ಯಾಕ್ ಎತ್ತಾಕತ್ತಾರ ನೀವ್ರು. ಎಷ್ಟು ಬಿಜಿ ಅದಾರ. ಗೊಂಡೆ ಹಚ್ಚದನ ಹಬ್ಬ ಇದು. ಅಯ್ಯೋ, ಹೌದಲ್ರಿ, ಶರ್ಗಿಗೂ ಬರತ್ತೇನ್ರಿ ಹಿಂಗೆ ಹಚ್ಚಾಕ್ರಿ ಇದು?
ಗೊಂಡೆ ಕಟ್ಬೇಕು ಈಗ ಅದಕ್ಕೆ.
ಇದಕ್ಕೆ ಗೊಂಡೆ ಕಟ್ಬೇಕೇನ್ರಿ? ಹ್ಞೂ, ಗೊಂಡೆ ಕಟ್ಟೋದು ಕೈಲಿಂತ ಕಟ್ಟೋದ್ರಿ?
ಹ್ಮ್.
ಹಾಂ, ಕುಚ್ಚು ಹಾಕೋದಂತಾರಲ್ರಿ, ಹಂಗನ್ರಿ ಅದು?
ಅದು ಈ ಕುಚ್ಚ ಕುಚ್ಚ ಹಾಕ್ಬೇಕು ಅದಕ್ಕೆ ದಾರ ತಗತ್ತೆ ಹಾಕ್ತೀನಿ ಈಗ.
ಅಯ್ಯೋ ನೋಡ್ರಿ ಇಲ್ಲಿ ಇದು ಥರನೂ ಮಾಡ್ತಾರೆ ನೋಡ್ರಿ ಅವ್ರು ಶರ್ಗಿಗೂ ಎಂಬ್ರಾಯ್ಡರಿ. ಮತ್ತು ಇದು ಕೆಳಗೆ ಕುಚ್ಚು ಹಾಕೋದಂತ ನೋಡ್ರಿ. ಅದು ಹಾಕ್ತಾಳ್ರಿ ನಮ್ಮ ಹೆಸರಿನ ಫಾಸ್ಟ್ ಅದ ಅದ್ರಾಗ ಕುಚ್ಚು ಹಾಕೋದ್ರೊಳಗೆ ರೀ. ಮಸ್ತ್ ಹಾಕ್ತಾಳ್ರಿ, ಚಂದಾಗೈತೆ ನೋಡಪ್ಪ ಅದಲ್ಲ. ಹೆಂಗೈತೆ ನೋಡ್ರಿ ಅದು. ಇವೆಲ್ಲ ದಾರ ಅದ್ರದ್ದು ಅನ್ರಿ ಇವು ದಾರದ್ರಿ. ಇಲ್ಲ ನೋಡ್ರಿ ಹೆಂಗೈತಿ ಅದು.
ದಾರ ಪೋಣ್ಸೋದು ಇದು ಅಂತಲ್ರಿಪ್ಪ, ಅಲ್ಲಿ ಹೋಗಿ ಹಂಗೆ ಹೋಗಿ ಹಿಂಗೆ ಬಂದು ಇಲ್ಲಿ ಬರ್ಬೇಕಂತ ಮತ್ತೆ ನೋಡ್ರಿ ದಾರ ಪೋಣ್ಸೋದು ಹೆಂಗೆ ಬರ್ಬೇಕ್ರಿ ಅದು. ಇಲ್ಲಿ ಹಾಕ್ತಾರ, ಇಲ್ಲಿದ್ದ ಮ್ಯಾಲೆ ತೊಗೊಂತಾರ, ಮತ್ತು ಆಮೇಲೆ ಕಡೆ ಹೆಂಗೆ ಬರುತ್ತೇನ್ರಿ, ಅಲ್ಲಿ ಐತೇನ್ರಿ ಮತ್ತು ಪೈಪ್, ಅಲ್ಲಿದ್ದ ಈ ಪೈಪ್ನೊಳಗೆ ಹಾಸಿ ಬರುತ್ತೆ.
ಎಲ್ಲ ತೋರಿಸ್ಬಾರ್ದು.
ಇರ್ರಿ ಇರ್ರಿ, ನಾನು ಹಾಕಿ ದಾರ ಹಾಕಿ ಯಾರ್ರೀ ಮಂದಿ ತೊಗೊಂಡ್ರಿ ತಗೊಲ್ ಬಿಡ್ರಿ, ಏನಾತ್ರಿ ಯಾಕೆ ತಗೋಲ್ರಕ್ಕ.
ಒಬ್ಬೊಬ್ರು ಮಿಷಿನ್ ತೊಗೊಂಡ್ರೆ ಮಂದಿ
ಇದು ಸೀರೆನೂ ಚೆನ್ನಾಗೈತೆ ನೋಡ್ರಿ. ಈಗೇನು ಮತ್ತೆ ಇದು ಕುಚ್ಚು ಹಾಕಿದ್ರೆ ಮುಗಿತನ್ರಿ ಇದು ಕೆಲಸ? ಇದು ಬ್ಲೌಸಿಂದ ಐತ್ರಿ
ಏ ಬ್ಲೌಸ್ ಕೊಟ್ಟೈತಿ ಮಾಡಿ.
ಮಾಡಿಕೊಟ್ರೆ ಅದು ಮಾಡಿದ್ದನಪ್ಪ,
ಯಾವ್ದು? ಹಾಂ, ಮಾಡಿದ್ವು.
ಅದು ಅಷ್ಟು ಮಾಡಿದ್ವನ್ರಿ ಈಗ ಅವು?
ಇದ್ರ ಬ್ಲೌಸ್.
ಹ್ಞೂ, ಇದ್ರ ಬ್ಲೌಸಿಂದ ಹಾಕಿದ್ದನ್ರಿ ಇದು. ಹ್ಞೂ, ಚಂದಾಗೈತೆ ನೋಡ್ರಿ. ನಮ್ಮ ಜೇರು ಏನು ಮಾಡಕತ್ತಾಳ ನೋಡ್ರಿ, ಎಲ್ಲ ದಾಟ್ಕೊಂಡು ಹೋಗಿ ಸರಕ್ ಬಾ ಸಲ್ಮಾನ ಎಲ್ಲಿ ಬೀಳಿಸ್ತಾರೇನ್ರಿ ಇವ್ರು ನನ್ನ. ನಮ್ಮ ಸುಮನರವ್ರೆಲ್ಲ ಕೆಳಗೆ ಅದಾರ್ರಿ. ಅಯ್ಯ ಇಲ್ಲ ಅದಾರ ಇವ್ರು, ಬರ್ಲೇ ಇಲ್ಲ ಬರ್ಲೇ ಇಲ್ಲ. ನಾನು ಬಂದು ಎಷ್ಟೊತ್ತಾತು.
ನಮ್ಮ ಕೆಲಸ ನಮಗ
ಹಾಂ, ಅಯ್ ಗುಂಡು.
ಡ್ಯೂಟಿ ಕಳ್ಸಿದ್ಯಾ ಕಳಿಸಿ.
ಹಾಂ ಹೌದನ, ಹೋದ್ರ ನಿಮ್ಮ ಮನೆಯವ್ರ?
ಹ್ಞೂ ಹ್ಞೂ ಆಯ್ತು ಚಾಚಿ.
ಹ್ಞೂ ಆತ್ವಾ. ಹ್ಞೂ ಅಮ್ಮನ ಕೇಳಿದ್ರೆ ಆರಾಮಿಲ್ಲ ಆರಾಮಿಲ್ಲ ಅಂದ್ರೆ ನಾನು ಸುಮ್ಮನೆ ಕುತ್ಕೊಂಡಿದ್ದೆ ಮಾ, ಕೆಳ ಮಾತಾಡ್ಕೊಂಡ್ ನಿಮ್ಮ ಅಮ್ಮನ ಜೋಡಿ ಅದು.
ಹ್ಞೂ
ಮತ್ತೆ ಏನು ಮಾಡತ್ತ ಇಷ್ಟೊತ್ತಾದ್ರೂ ಬರೋವಲ್ಲ ಈಕಿ ನೋಡಂತಾರೆ ಅಂತ ಬಂದೆ ಅದಕ್ಕೆ.
ಬಾಂಡಿ ತಿಕ್ಕತ್ತದ.
ಹೌದನಾ, ಚಲೋ ಆಯ್ತು ಬಾ, ಬನ್ನಿ ನೋಡ್ವಾ.
ಹ್ಞೂ ಬರ್ರಿ ಒಳಗ್ ನಡಿ. ದಾರಿನ ಕಟ್ ಮಾಡಿ ಏನು ಹೋಗ್ಲಿ ಅಂತೇಳಿ.
ತಿಕ್ ತಿಕ್ ನೀನು. ನಮ್ಮ ಅಮ್ಮ ಒಳಗೆ ಕರ್ಕೊಂಬಂದ್ಲರಿಪ್ಪ. ಹಾಂ,
ನಾನು ಒಳಗೆ ಬಂದಿಲ್ಲ.
ನೀನ ಒಳಗೆ ಬಂದಿಲ್ಲ, ಹೋಗಿ ಕುಂದ್ರಲ್ಲೇ.
ಸರಿ ಬಂದೆ ಆಕಿ ಮತ್ತೆ ಕುಂತ್ರೆ ಕೈ
ಹಾಂ ಹಾಂ, ಆಯಿತು ಆಯಿತು. ಇದು ನಸ್ರಿನ ಮನೆ ಬರ್ತದಲ್ರಿ ಹಂಗೆ ಸೇಮ್, ಆದ್ರೆ ಇದು ಒಂದಷ್ಟು ಎಕ್ಸ್ಟ್ರಾ ಮಾಡ್ಕೊಂಡಾಳ್ರಿ ಈಕಿ. ಇಲ್ಲೇ ಇತ್ತು ಆಕಿದೆಲ್ಲ ಇದು ಬಾಂಡೆ ಸಟ್ರಿ ಆಕಿದ ಇದ್ರಬೇಕೇನ್ರಿ ಇದು ನಮ್ಮ ನಸ್ರಿಂದೊಂದು ಈಕಿದೊಂದು ರೀ. ಇದೀಗ ಆಕಿ ಬಿಟ್ಟು ಹೋಗ್ಯಾಳ, ಈಕಿ ಇವನ್ನ ಇಟ್ಕೊಳಂಗೆ ಮಾಡ್ಕೊಂಡಾಳ ಎಲ್ಲ ಡಬ್ಬಿ ಗಿಬ್ಬಿ ಎಲ್ಲ ಕೂಡಿ ಚಂದ ಕಾಣ್ಸಕಾಯ್ತು. ಆದ್ರೆ ಹಿಂಗೆ ಇಟ್ಟಿದ್ರಿ. ಅಲ್ಲಿ ಅಮ್ಮನ ಮನ್ಯಾಗ ಇದನ್ನ ತಿಂದೆ ನಾ, ಕೊಬ್ಬರಿ ಉಂಡೆ ತಿಂದೆ. ಆಪರ್ ಮನ್ಯಾಗ ಚಹಾ ಬಿಸ್ಕಿಟ್, ಮತ್ತು ಈಕಿ ಮನ್ಯಾಗ ಇದನ್ನ ಈಗ ರೊಟ್ಟಿನ
ಹ್ಞೂ ಹ್ಞೂ
ಒಲ್ವ ಅಂತ ಹೇಳಿ ಕೇವಲ
ಒಂದು ಈಗ ಮಾಡೈತೆ ಚಾಚಿ, ನಮ್ಮ ಮನೆಯಲ್ಲಿ ಡ್ಯೂಟಿ ಕಟ್ಟಾಕ.
ಹೋದ್ರಲ್ಲ ನಿಮ್ಮ ಮನೆಯವ್ರು.
ಹ್ಞೂ
ಹ್ಞೂ ಚಲೋ ಆಯ್ತು ಬಿಡು. ಅಮ್ಮ ಎಲ್ಲಿ ಹೋಗ್ಯಾಳ ಇವ? ಅಮ್ಮ ಭಾಳ ಮಾತಾಡ್ತಾಳೆ.
ಮೊಬೈಲ್ ಚಾಚಿ, ಮೊಬೈಲ್ ಹಿಡ್ಕೊಂಡ್ ಬಂದ್ಬಿಟ್ರ ನಡಿ.
ಹ್ಞೂ ಮತ್ತೇನು ಹಚ್ಚಕತ್ತಿ? ಅಮ್ಮನ್ ಮಾಡಿದ್ದಾನದು?
ಹ್ಞೂ
ಓ ನಿದ್ದಿಗಿದ್ದು ಬಂದವು ಏನೈತೆ ಅದು?
ಓ
ಅಮ್ಮ ಹಿರಮ್ಮನ ಹಂಗೆ ಕಾಡ್ಸಕಾಯ್ತಾರ ಹೋಗ.
ಹಾಗ ಈಗ ಆರಾಮಿಲ್ಲ ಚಾಚಿ, 2 ದಿವಸ ಆತ್ರಿ.
ಇದು ಗಾಳಿ ನೋಡ್ತಿಲ್ಲ, ಇದನ್ನ ಹೆಂಗೆ ಗಾಳಿ ಬಿಟ್ಟೈತಮ್ಮ ಇದು.
ಹ್ಞೂ ಮಸ್ತ್ ಐತ್ವಾ.
ಜರ ಚಲೋ ಆಗೈತೆ ಪಾಲಕ್ ಪಲ್ಯದ.
ಏನೈತಿ? ಚಲೋ ಐತಾ?
ಸೂಪರ್. ಆದ್ರೂ ಸಾಕಂತ ಅವತ್ತೈತಿ ಇವತ್ತು. ಮುಖ ಒಂದು ರೊಟ್ಟಿ ತಿಂದೆ ನಾನು. ಊಟಕ್ಕೆ ಹೋಗ್ಬೇಕಲ್ಲ ಅಲ್ಲಿ.
ಇದು ಸ್ವಲ್ಪ ಸ್ವಲ್ಪ ರೈಸ್ ತಗೊಂಡ್ ತಡಿ.
ಏಯ್, ಒಲ್ಲೆ ಬೇಡ ಬೇಡ, ನಾನು ಒಲ್ಲೆ ಸುಮ್ಮನೆ ಒಲ್ಲೆ ನಾನು.
ಮೆತ್ತಗೈತೆ ತಗೋ ಶಶಿ.
ಒಲ್ಲೆ ಒಲ್ಲೆ ಬೇಡ. ಬೆಳಗ್ಗೆ ನಾಷ್ಟ ಏನು ಮಾಡಿಲ್ಲ ಅಂತ ಈ ರೊಟ್ಟಿ ತಿಂದೆ ನಾನು.
ಚಾ ಕೊಡ್ಲ್ಯಾ?
ಚಾ ಕೊಡ್ತೀಯಾ? ಕೊಡು.
ನೋಡತ್ತೇವಿ ಕಲರ್ ಕಲರ್ ಹುಡುಗ್ಯಾರ ಅದಾರ ಅಂತಂದು.
ಯಾರು ಆಸಿಫ್ನ?
ಹ್ಞೂ, ಅದ ಜಾತ್ರೆಗ್ ನೋಡ್ಕೊ ನಿಂತು ಬಿಟ್ಟಾನ.
ನಿನ್ನ ಮಕ್ಳು ಬರ್ತಾರಂತ ನೋಡ್ಕೊಂಡು ನಿಂತಾನ ಅವನು.
ನಾವ್ ಬಿಟ್ಟೇವನ ನಮ್ಮ ಮನಿಯವ್ರ.
ಅಮ್ಮು, ಸೋನು, ಈರಮ್ ಎಲ್ಲರೂ ಬರಾಕತ್ತಾರ ತಡಿ, ಸಿಮ್ಮು ಬರಾಕತ್ತಾಳ ಅಂತಂದು ನೀ ತಗೊಂಬಿಟ್ಟಾನ.
ಫುಲ್ ಹೀರೋ ನಿಂತಾನ ಎರಡು ಕೇಶದ ಕೈ ಇಟ್ಕೊಂಡ.
ಹಾಂ, ಕಂಡ್ಬಿಟ್ರ ನಿನ್ನ ಮಕ್ಳು.
ಯಾರವ ಮಿಂಚಾಕತ್ತಾನಲ್ಲ ಅಂದ್ರ.
ಆಯ್ತು ತಗೋರ, ಅಲ್ಲಿ ಬರ್ತೀರ ನಂಗಾರ ಕೆಳಗೆ?
ಹಾ, ಬರ್ತೇನೆ ಚಚಿ ಈಗ.
ಜಾಫರ್ ಬಾಯ್ ಮನಿಗೆ ಅಲ್ಲಿನೂ ಕುಂಡ್ಯದ ಹಬ್ಬ ಐತ್ರಿಪ್ಪ, ಹಾಗಾಗಿ ದಾವತ್ ಹೇಳ್ಯಾರ ಅವರು.
ಕೆಳಗ್. ಹಾ.
ಆಯ್ತು, ನಾ ಕೆಳಗೆ ಹೋಗ್ಲಿ ಹಂಗಾದ್ರ.
ಹಾ ಹಾ ಚಚಿ, ನಡಿ ಬರ್ತ.
ಹ್ಞೂ ಬರ್ರಿ ಅಪ್ಪ, ಬರ್ರಿ. ನೀವು ಗಾಡಿ ಮೇಲೆ ಬರ್ತೇನ?
ಅಯ್ಯ ಇಲ್ಲ, ನಮ್ಮ ಬಿಡಂಗಿಲ್ಲ.
ಹಾಂ,
ಹತ್ತು ಕೇಳ್ಕೊಂಡಿ.
ಅದ ಅಂತೀನಿ. ನಮ್ಮ ಅಪ್ಪ ನಡ್ಕೊಂತ ಬರಾಕತ್ತ ನಮ್ಮನ್ನ ಗಾಡಿ ಮೇಲೆ ಬಿಡ್ತಾರ? ನಮ್ಮ ಅಪ್ಪ ನಡ್ಕೊಂತ ಬರಾಕತ್ತ ಅಂದ್ರೆ ನಮ್ಮನ್ನ ಗಾಡಿ ಮೇಲೆ ಹತ್ತ ಬಿಡ್ತಾರ?
ನೀನೇನು ದಿಮಾಕ್ ಮಾಡಿ ಹೋಗಿ ಕಾದು ಕಾದು ಅಂತ.
ಈಗ ಅಲ್ಲಿ ಜಾಫರ್ ಬಾಯ್ ದಾವತ್ ಹೇಳ್ಯಾರಲ್ರಿ, ಹಂಗಾಗಿ ಇಡೀ ಫ್ಯಾಮ್ಲಿಗೆ ಹೇಳ್ಯಾರ ಅವ್ರು. ಇಡೀ ಫ್ಯಾಮ್ಲಿ ಹೊಂಟೈತ್ರಿ ಈಗ.
ಏ ಒಟ್ಟ ಹೋಗೇ ಇಲ್ಲ ನಾವ್ ಅದಕ್ಕ.
ಹೋ, ಏಯ್ ಚಲೋ ಆತ್ ಬಿಡು, ಹೋಗಿ ಬರ್ಬೇಕು.
ಮತ್ತೆ ಹೊಂಟ್ರಿ ಅಂತಲ್ಲ.
ಏನು ಆಟೋ ಮಾಡ್ತೀರಾ, ಬಸ್ ಮಾಡ್ತೀರಾ?
ಏ
ಹಾ, ಕ್ರೂಸರ್ ಗಾಡಿ ಎಲ್ಲ ಐತಿ, ಬರಕಾಯ್ತನ?
ಕ್ರೂಸರ್ ಗಾಡಿ ಕಳ್ಸತಿ ಬರಾದ ತಡಿ. ಸಾಯಿನಗರದಾಗ ಅದಾನ ಡ್ರೈವರ್.
ಬರಬಾರ್ದು, ಏನು ಹೇಳಿಲ್ಲ ನಾ. ಸುಮ್ಮನೆ ಅಲ್ಲೇ ಕುಂದ್ರಿದ್ ನೋಡಿ ಅಂತ ನಾನು. ಪುಪ್ಪು, ಹಾಂ, ಊಟ ಮಾಡಿವ.
ಊಟ ಮಾಡ್ರಿ ಇಲ್ಲ? ಊಟ ಮಾಡ್ರಿ ಇಲ್ಲ? ಒಂದ್ ನಡ್ರಿ ನಡ್ಕೊಂತ ಕರ್ತೈತಿ.
ಕರೆದೈತಂದೆ, ಬಿಸಿಲು ಭಾಳ ಐತಿ.
ಹ್ಮ್.
ಅದೇ ಹೇಳ, ನಿಮ್ಮವ್ವ ಹೋಗಂಗಿಲ್ಲ ಅಂತಂದು ಕುಂತಾರ ಅವ್ರು, ಹೋಗಿಲ್ಲ ಪಾಪ.
ಗಂಗೆ
ಚಲೋ ಖರೀದಿ ಚಲೋಮ್ಮ.
ಹೋಗಿ ಬರ್ವ ನೀವು.
ನೀ ಬರಂಗಿಲ್ಲ.
ಓ दावत का तुम
ನಾ ಬರಲ್ರಿ ಪಾಪ, ಊಟ ಮಾಡಿ ಬಂದೀವಿ ನಾವು. ಅಲ್ಲೇ ಅಲ್ಲೇ ಉಂಡು ಬಂದೀವಿ ನೋಡ್ರಿ ಸಾಯಂಕಾಲ.
आती का माँ दादी
मम्मी, मुझे भूख आ गया, भूख आ गया।
जान छोड़ ये घर का बड़ा बेटा, चलो मैं यहाँ से चलो कर रहे ऐ चलो।
ಏ ನೀರು ಪಾರ್ ಕುಡ್ ನಡ್ರಿ ಅಂದ್ಯಾರ, ನೀರು ಪಾರ್ ಕುಡ್ ನಡ್ರಿ. ಹೋಗಿ ಬರ್ತೀರಪ್ಪ?
हाँ ये तू नहीं आती।
ಏ ಇಲ್ಲ, ಊಟ ಮಾಡಿ ಬಂದೀವಪ್ಪ ನಾವು. ಹ್ಞೂ, ನೈಟ್ ನೈಟ್ ನೋಡೋಣ ತಗೋರಿ. ಹಾಂ, ಹೋರಿ, ಟೈಮ್ ಆತ ಬರಬರ.
पाप ये सोनू ले फरक बाले आपको।
ಕೇಳಿದ್ರಂದ್ರೆ ನೈಟ್ ಬರ್ತಾರ ಒಂದಿಷ್ಟು ಮಂದಿ ಅಂತ ಹೇಳಿ ಬರ್ರಿ.
ಹೋತದ ಬೆಕ್ಕ.
ಬಾ ಬರ್ರಿ ಬರ್ರಿ.
ಆ ಹತ್ತಕ್ ಬೇಡ ಮಮ್ಮಿ, ಓಡಕತ್ತದ.
ಏ ಹತ್ತಕ್ಕಂಗಿಲ್ಲ, ಅಂದ್ ಮನ್ಗಸಾಕತ್ತೀನಿ ಪಾಪ.
ಆಕೆ ಕಡ್ದಿ ಗಿಡ್ದಿತ್ ಮತ್ತ ಸೋನು.
ಇಲ್ಲ, ಆ ಕಡೆ ಅಲ್ಲ, ಶಾನ ಮಿನ್ನೋದು ಕಡಿಬೇಡ ಮಿನ್ನ. ಹಾ, ಸೋನು ಏ ದೀದಿನೇ ದೀದಿ, ಸೋನು ದೀದಿ.
ಸೋನು ದಿದಿ.
मैं देखा माया
तुम्हारा घर का चाबी ऊपर रखो, हमारे घर का चाबी तुम्हारे घर में रखो।
ಹೋಗಿ ಬಂದ್ರೆ ಜೇರ? ಆ ಜೇರ ಹೋಗಿ ಬಂದ್ರೆ?
ಏನ್ ಮಾಡಿ? ಇವ್ರ ಮನಿ ಹೋಗಿ ಬಂದಿದ್ದೆ.
ಊಟಕ್ಕೆ ಹೋಗಿ ಬಂದ್ರೆ? ಚಲೋ ಆತು ಬಿಡುವ.
ಭಾಳ
ಓ
ಅಮ್ಮ.
ತಗೋ ಅಪ್ಪ ಚಾ ರೀ. ಜೇರ ಚಾ ತಗೋ. ಏ ತೆಗಿಬೇಡ ತಗೋರಿ, ಸ್ವಲ್ಪ ಐತ್ರಿ.
ಹಾ ಚಾಚಿ. ಬಿಸ್ಕೆಟ್ ಲೆಕ್ಕ ಆಗ್ಯಾರಪ್ಪ, ಏಕದಮ್ ಬಿಸ್ಕೆಟ್
ತಗೋ ಜೇರ, ಹಾಕಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಾಕು.
ಹಾ ಚಾಚಿ. ಏ 5 ರೂಪಾಯಿ ಸಾಕು. अभी दादी खाना खाए तो पेट फुल सरकार दिसते.
ಮಕ್ಕೊಂಡ್ಲನ ಆಕಿ ಸೋನು? ಏ ಅಮ್ಮ, ಅಮ್ಮ ಹೇಳ ಚಾ ಕುಡಿ, ಹೇಳ ಹೇಳ.
उसे फोन मिला अब.
ಫೋನ್ ಸಿಕ್ತಂದ್ರೆ ಮುಗಿತೈತಿ. ಏ ಇದನ್ ತಮ್ಮ, ಏ ಏಟ್ ಹಾಕೊಂದ್ರಿ ಅಪ್ಪ ಚಾ ನೀವು?
ಆಕಿ ಫೋನ್ ನೋಡ್ ನೋಡ್ ನೋಡಿ.
ಸ್ವಲ್ಪ ನಿಮ್ಮ ಸೈರಾಪ ಯಾವ ಊರವರು ಅಂತ ಹೇಳಿರಿ.
बताओ पीने का बड़ी बात नहीं.
ಅವ್ರು ಅಮೀನ್ ಬಾಯ್ ನೋಡ್ರಿಪ್ಪ ನಮ್ಮ ಸೈರಾಪರ್. ಇವತ್ತು ಕಮೆಂಟ್ ಬಂತಿ, ನಿಮ್ಮ ಜಟಾನಿ ಸೈರಾ ಅವ್ರು ಯಾವ ಊರವ್ರಿ ಅಂತ ಹೇಳಂದು. ಅಮೀನ್ ಬಾವಿ ಅಂತ ಹೇಳಿ ಅಂದ್ರೆ ಇಲ್ಲೇ ಧಾರವಾಡ ಅಂತ ಐತ್ರಿ, ಅಲ್ಲಿ ಅವ್ರು ಇವರು. ಏನು ಮಾಡಿದೆ?
5 ಮಂದಿನ 5 ಝೂ ಇಂದ ಹಿಡ್ಕೊಂಡ್ ಬಂದಾರ.
ಹೌದನ?
ತಗೋರಿ ಬೇ ಬಿಸ್ಕೆಟ್ ತಗೋರಿ.
ತಗೋರಿ ಬಿಸ್ಕಿಟ್ ತಗೋರಿ, ತಿನ್ರಿ.
ತಗೋರಿ. ಆ ಹುಡುಗಿಗೆ
ಎಲ್ಲಾರ ಹೊಟ್ಟೆ ಗಿಟ್ಟೆ ಎಲ್ಲಾರ ಖಾಲಿ ಗಿಲಿ ಇತ್ತಂದೊಂದಿಷ್ಟು ಖಾಲಿನೇ ಇರತ್ತೆ ಬಿಡು ನಿಮ್ದು.
ಚಾ ತಗೋಬಾರ್ದೆ ಇನ್ನೊಂದ್
ಐದಕ್ ಮಲ್ಯಮ್ಮ.
ಯಾವಾಗೂ ಫುಲ್ ಮಾಡ್ಕೊಂಡ್ ಬಂದಿರ್ತಾವ.
ಫುಲ್ ಮಾಡ್ಕೊಂಡಿರಂಗಿಲ್ಲ ನೀವು ಯಾವಾಗ್ಲೂ, ಯಾಕಂದ್ರ ದಾದಿ ಗತೆ ನಮ್ಮ ಮೊಮ್ಮಕ್ಳು.
ನಾವ್ ಒಂದ್ ಸ್ವಲ್ಪ ಜಾಗ ಇಟ್ಕೊಂಡಿರ್ತೀವಿ, ಯಾರು ಏನಾರ ಬರ್ತಾರನ. ಲೇವ ಬಿಸ್ಕೆಟ್.
ತಗೋರಿ ಅಪ್ಪ ನೀವು.
कितना सब्जी है?
ಕರ್ಚಿಪ್ ಲೇಗೆ.
ಒಟ್ಟಿಗೆ ತಂಬೋರಿ ಒಟ್ಟಿಗೆನ. ಚಾ ಭಾಳ ಆಕೈತಿ.
काढ उसमें आता, उसमें आता काढ.
ಒಲ್ವನ ಇಷ್ಟ ಸಾಕು ನಂಗೆ.
नहीं ले रे.
ಎಷ್ಟು ಬಿಸ್ಕಿಟ್ ತಗೋ ನಿಯಾಜ.
तुम्हारे पापू हो गए.
ಚಾನು ಇಲ್ಲೇ ಐತಿ, ಬಿಸ್ಕಿಟ್ ಇಲ್ಲೇ ಅದ, ಬಾ ತಗೋ ಬಾ ತಗೋ ಬಾರ. ಹಂಗ್ಯಾಕೆ ಮಾಡ್ತಿದ್ದಿ
ಏಯ್
ಜೇರ? ಚುಮ್ಮರಿ ಮಾಡ್ಬೇಕಾ?
ಬೇಡವಾ.
ತರಿಸ್ತಾರಂತ ತಗೋ ಚಾ ಚಾ.
ಏ ಒಟ್ಟು ಫುಲ್ ನಿದ್ದೆ ಬರತೈತಿ.
ಕುಂದ್ರ ಒಂದ್ 2 ನಿಮಿಷ ಸುಮ್ಮನೆ ಅಲ್ಲ ಅಲ್ಲ ಅನ್ಕೊಂತ ಮಕ್ಕೊಂಬಿಡಲ್ಲೇ.
ಮಕ್ಕೊಂಡ್ರೆ ಮತ್ ನಾ ಬೆಳಗ್ಗೆ ಹೋಗಿ ನೋಡ.
ನಿನ್ನ ಮಗಳು ಯಾವ ನಮ್ಗೆ ಒದ್ದಾಡಕತ್ತಾಳ ಇವ್ವ.
ಹ್ಞೂನ್ರಿ, ಮಕ್ಕೊಂಡು ಈಗ ಎದ್ದ ಸಜ್ಜಿ.
ಮಾಜ ತರ್ಸ್ತಾರಂತ, ಮಜಾರ ತರ್ಸ್ಬೇಕನ?
ಮಾಜಾನ ಬೇಡ ಏನ್ ಬೇಡ, ಈಗ ಜಸ್ಟ್ ಚಾ ಕುಡ್ದೆ, ಮಸ್ತ್ ಖಡಕ್ಕಾಗಿ ಮಾಡಿದ್ಲ ಅರಿಪ ಚಾ, ಮಸ್ತಾಗಿ.
ಹೌದಾ? ಅವ್ರ ಚಾಚಿಗೆ ಏನು ಇದು ಬಂತೇನಿಲ್ಲ, ಮನ್ಸಿಗೆ ಬಂತೇನು ಚಾ ಮನ್ಸಿಗೆ ಬಂತು ನಮ್ಮ ಮಗಳು ಮಾಡಿದ್ದೆ ಮಾಡಿದ್ರ.
अच्छी भी पार्ट 2 होना दादी पार्ट 3 कहीं को तक.
ಸಕಿನ ಪಾರ್ಟ್ 2 ಎದಕ್ಕ ಕೆಲಸ ಮಾಡೋದ್ರೊಳಗ?
ಅರ್ಬಿ ಮೊನ್ನೆ ಕಲ್ ಕೊಟ್ಟು ಕಳ್ಸಿರಲ್ ಚಚ್ಚಿ ನೀವು ಅರ್ಬಿ ಹೋಗ್ಯದ ಮಸ್ತ್ ಸ್ವಚ್ಛ ನೋಡಂದ್ಯಾ.
ಹ್ಮ್ ಹ್ಮ್
ಅರಿ ಮುಂದೆ ಶಾಲಿ ಅಂಗಿ ಬೆಳ್ಳಗಾಗೈತ್ ವಾನಾತೀನಿ ಈಕಿರ್ತಾರ ನೀ ಪಡ ಪಡ ಬಡಿತಿದ್ದಿ ಏನಾಗತ್ತ ಅದಕ್ಕಿಲ್ವಾ ಸಕಿನ ಪಾಟು ಬಡ ಬಡ ಸೌಕರ್ಯ ಗುಳ್ಯಾಡ್ಸಿ ನೀವು
ಹ್ಮ್ ಹ್ಮ್ ಆಕೆ ಏನಂತ ತಗೋಯ್ತೇನೆ ಈಗ? ಸಕಿನ ಪಾರ್ಟ್ 2 ಆಗೋದ್ ಬೇಕಿನ್ನು, ದಾದಿ ಪಾರ್ಟ್ 2 ಆಗೋದು ಎದಕ್ಕೆ ಬೇಡ ಅಂತ.
3 3
3 4 ಜಂಪ್ ಹಿಡ್ಕೊಂಡು ಒಗದ್ ಬಿಡ್ತಾರ ಅವ್ರು.
3 4 ಜಂಪರ್ 4-5 ಲಂಗ,
ಮತ್ ದಿನಾ ಜಳಕ ಮಾಡಾಕತ್ರ.
4-5 ಲಂಗ ಒಮ್ಮಕ್ಳು ಹಿಡಿತಾರಂತ ನೋಡಲ್ಲಿ ಯಾರಿಗೆ ಹೇಳ್ತಾಳ
4-5 ಲಂಗ 3-4 ಜಂಪರ್ ಮುಗೇ ತರಬಿ
ಏ ಮತ್ ಮೊದಲ ಚಾಚಿ ಕೆಲ್ಸ ಹಳ್ಳ್ಯಾಗೆಲ್ಲ ಮತ್ ಹಂಗ
ನೋಡಮ್ಮ.
ಆದಲ್ಲ ನೋಡಿ.
ಹ್ಮ್
ಮಾಡ್ತಿದ್ರ, ಹಳ್ಳದಾಗ ಹೋಗಿ.
ಅರ್ಬಿ ಮುಗಿತ ನಾವೇನ್ ತಿಕ್ಕಾಕಂದ್ರ ಏನು ಇವ ಸ್ವಚ್ಛ ಆಗಿಲ್ಲ, ಏನು ಇವ ಇದು ಏನ ರಾಡಿನ ಹೋಗಿಲ್ಲ.
ಹಂಗಂತಾರೆ. ತಾವು 3-4 ಜಂಪರ್ ಹಿಡಿದು ಬರಬರ ತಿಕ್ಕಿದಿಟ್ಬಿಡ್ತಾರ. ಆಮೇಲೆ ಕಡೆ ಅರಿಪ ಏನು ರುಗಿತಲ್ಲ, ಅರಿಪ ಇವತ್ತು ಅರ್ಬಿ ಹೋಗದ ಅಳಸಕಿನ ಏಟ್ ಏಟ್ ಹೊಲಸ ಹೋಗಿಲ್ಲ ಅಂತ ಆಕೆ ಹೇಳ್ತಾಳ. ನಿಮ್ಮಂಗೆ ನಾನು 4-5 ಹಿಡಿದು ಹೋಗ್ಲಿಲ್ಲ ದಾದಿ, ಒಂದೊಂದು ಹಿಡಿದು ಹೋಗಿದ್ದೀನಿ ಅಂತ.
ಮತ್ತ ಹೌದ.
ಏನು ಇವ ನಿಮ್ಮ ತಂಗ್ಯಾರ್ದು ನಿಮ್ದು ನೋಡಲ್ಲ ಹೌದೇನ?
ನಾನು ನಾಲ್ಕು ಐದು ಜಂಪರ್ ಒಮ್ಮೆಕ್ಲೆ ಒಗ್ಯದ.
ಏಳೇಳು ಇದು ಲಂಗ, ನಾಲ್ಕು ಐದು ಲಂಗ ಸೇರಿ ಹಳದಾಗ ಹೋಗಿತ್ತಂದ್ರ ಅಂತ ಅವ್ರ ಅದೇ ರೂಢಿ ಐತಿ ಈಗ ಅದಿ ಮ್ಯಾಗ.
ಹಾಂ, ಆದ ರೂಢಿನ ಅವ್ರಿಗೆ.
ನಾವ್ ಹಂಗ ನೋಡಿ ಒಗ್ಯದ.
ಅಯ್ಯೋ ಗಿಡ್ಡು ಮಕ್ಕೊಂಡೈತಿ ಗಿಡ್ಡು.
ನಾಲ್ಕು ಲಂಗ ಕೂಡ್ಸಿ ಒಮ್ಮೆ ಒಗದ್ ಬಿಡೋದು.
ಕೈ ಕಟ್ಕೊಂಡ್ ಮಕ್ಕೊಂಡ ಈಕಿ.
ಹ್ಞೂ, ಓಕೆ ರಾಜಾರ ಕುಂದ್ರಬೇಕಾಯ್ತು ಬಿಡ.
ಹೂ ಚಾಚಿ, ಟೈಮ್ ನೋಡಲ್ಲ, 5:30 ಆತ.
ಟೈಮ್ ನೋಡ್ಕೊಂತ ಕುದಂತೇನಿ ಬಂದಾಗಿದ್ದಾನ.
ಮತ್ತೆ ಉಪವಾಸ ಮನ್ಯಾಗ ಕೆಲಸ ಅದ ನಾ ಏನ್ ನಿನ್ನಂಗ್ ಫ್ರೀ ಅದೇನ?
ಕರೆಂಟ ಹೋಗೈತ್ವಾ ಅದು.
ಫುಲ್ ಬಿಜಿ ಅದೇ ನಾವ್ ಈಗ.
ಹೌದು ಬಿಡುವ, ಬಿಜಿ ಇದ್ರಿ.
ಫೋನ.
ನಮ್ಮ ನೀರು ಬಿಟ್ರಿಪ್ಪ, ನಳ ಬಂದವ್ರಿ. ಇದೆಲ್ಲ ಒಳಗೆಲ್ಲ ತುಂಬಿದೆ ನಾನು. ಈಗ ಸ್ವಲ್ಪ ಸಿಂಕ್ ಇದೆಲ್ಲ ಗ್ಯಾಸ್ ಕಟ್ಟಿದೆಲ್ಲ ತೊಳೆದು ಹೊರಗೆ ಕೊಡ್ತೀನಿ, ಹುಡುಗರು ತುಂಬ್ತಾವ್ರಿ. ಇಲ್ಲಿ ನೋಡ್ರಿ, ಇವಾಗ ಊಟ ಕೊಟ್ಟೇರಿ, ಊಟ ಮಾಡಾಕತ್ತಾರೆ ಎಲ್ಲರೂ. ಚೌಳಿಕಾಯಿ ಪಲ್ಯ ಮಾಡಿದ್ರಿ, ಜಿಂಗಿ ಪಲ್ಯ ಮಾಡಿದೆ, ರೊಟ್ಟಿ, ಅನ್ನ. ಆರೇಪರ್ ನೀರು ತುಂಬೋದು ಇವತ್ತು ಕೆಲಸ ಅವ್ರದ್ದು. ನೋಡ್ರಿ, ಜಿಂಗಿ ಪಲ್ಯ ಚಲೋ ಐತೆ ನಮ್ಮ ಜಿಂಗಿ ಪಲ್ಯ ರೀ, ಚಲೋ ಆಗೈತ್ರಿ. <laughs> ನಮ್ಮ ಅಮ್ಮ ಕೊಟ್ಟು ಜಿಂಗಿ ಪಲ್ಯ ಗಿಂಗಿ ಪಲ್ಯ ಬೇಕ್ರಿ ಅಂತ ಒಣ ಮಿನದ್ರಿ. ನಿಮ್ಗೇನು ಹಾಕೊಂಬರ್ಬೇಕ್ರಿ? ರೊಟ್ಟಿ ತರಲ್ಲ ಇನ್ನೊಂದು?
ಸಾಕು, ಅನ್ನ ಐತೆ.
ಹ್ಞೂ ಫ್ರೆಂಡ್ಸ, ರಾಯಬಾಗ್ಲಿಂದ ಆಕಾಶ ಅಂಗ್ಲಿ ಅಂತನ್ನೋರ್ದು ಹುಟ್ಟು ಹಬ್ಬ ಐತೆ ಅಂತ್ರಿ ನಾಳೆ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ you happy birthday ರೀ. ಅವ್ರು 100 ಕಾಲ ಚೆನ್ನಾಗಿರಲಿ, ಆಯಸ್ಸು ಆರೋಗ್ಯ ಕೊಟ್ಟು ಆ ದೇವರು ಕಾಪಾಡಲಿ ಅಂತೇಳಂದು ನಾವು ಬೇಡ್ಕೊತೀವಿ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.